ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇರ್ತಕ್ಕಂತಹ ನನ್ನ ಎಲ್ಲ ಕಲಿಕಾರ್ಥಿ ವಿದ್ಯಾರ್ಥಿಗಳನ್ನು ಪ್ರೀತಿಪೂರ್ವಕವಾಗಿ ದೃಶ್ಯ ಮಾಧ್ಯಮ ತರಗತಿಗೆ ಸ್ವಾಗತವನ್ನು ಕೋರ್ತೇನೆ. ನಾನು ಡಾಕ್ಟರ್ ಪಿ ಮಣಿ, ಸಹಾಯಕ ಪ್ರಾಧ್ಯಾಪಕ, ಕನ್ನಡ ಅಧ್ಯಯನ ಮತ್ತು ಸಂಶೋಧನೆ ವಿಭಾಗ, ಕಾರಾಮೋವಿ, ಮೈಸೂರು. ಇವತ್ತು ಸತ್ಯಾನಂದ ಪಾತ್ರೋಟ ಅವರು ವಿರಚಿತವಾಗಿರುವ ಒಂದು ಪದ್ಯ ಜಾಜಿಮಲ್ಲಿಗೆ ಪದ್ಯವನ್ನು ಕುರಿತು ಈ ಸ್ವಲ್ಪ ಸಮಯದಲ್ಲಿ ನಿಮ್ಮ ಜೊತೆ ಚರ್ಚೆಯನ್ನು ಮಾಡೋಣ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ, ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ಇಂತಹ ಪ್ರೀತಿ ತುಂಬಿದ ಕವಿ ಸತ್ಯಾನಂದ ಪಾತ್ರೋಟ ಅವರ ಕವಿತೆಗಳ ಭಾವಗೀತೆಯ ತುಣುಕು ಇದು. ಇದನ್ನು ನಾವು ನೋಡಿದಾಗ ಬದುಕಿಗೆ ಪ್ರೀತಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ, ಅದು ತುಂ ತುಂಬಿ ತುಳುಕಾಡ್ತಿದ್ರೆ ಬದುಕು ಎಷ್ಟು ಚೈತನ್ಯಭರಿತವಾಗುತ್ತೆ ಅಂತಕ್ಕಂಥದ್ದನ್ನು ಕುರಿತು ಹೇಳಿದಂತಹ, ನಮಗೆ ಸಾಮಾಜಿಕವಾದಂತಹ ಒಂದು ಚಿಂತನೆಯನ್ನು ಮೂಡಿದಂತಹ ಕವಿ ಯಾರು? ಸತ್ಯಾನಂದ ಪಾತ್ರೋಟರವರ ಜಾಜಿಮಲ್ಲಿಗೆ. ಇವರನ್ನು ನಾವು ಜಾಜಿಮಲ್ಲಿಗೆಯ ಕವಿ ಎಂಬುದಾಗಿಯೂ ಶ್ರಮದ ಕವಿ ಎಂಬುದಾಗಿಯೂ ಕರೀತೀವಿ ಸಾಮಾನ್ಯವಾಗಿ ಇವರನ್ನು. ಇವರು <clears throat> ದಲಿತ ಬಂಡಾಯ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಬಹಳ ಮುಖ್ಯವಾದಂತಹ ಕವಿ, ಒಳ್ಳೆಯ ಭಾವಗೀತೆಯನ್ನು ಬರೀತಕ್ಕಂತಹ ಕವಿ, ಜೊತೆಗೆ ನಾಟಕಕಾರರು ಕೂಡ ಹೌದು. ಇವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕಲಗುರ್ಕಿ ಅಂತಕ್ಕಂಥ ಒಂದು ಕುಗ್ರಾಮದಲ್ಲಿ ಹುಟ್ಟಿದಂತಹ ಕವಿ ಇವರು. ಇವರ ತಂದೆ ತಾಯಿ ತಿಮ್ಮಣ್ಣ ತಂದೆ, ಶೆಟ್ಟವ್ವ ಅಂತಕ್ಕಂತಹ ತಾಯಿಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಹುಟ್ಟಿದ ಮಗುವೆ ಈ ಸತ್ಯಾಂದ್ರ ಸತ್ಯಾನಂದ ಪಾತ್ರೋಟ ಅವರು. ಇವರು ಕಲಗುರ್ಕಿ ತನ್ನ ಸ್ವಂತ ಹಳ್ಳಿಯಲ್ಲಿ, ಜೊತೆಗೆ ಬೀಳಗಿಯಲ್ಲಿ, ಬಾಗಲಕೋಟೆಯಲ್ಲಿ, ಧಾರವಾಡಗಳಲ್ಲಿ ಇವರು ತಮ್ಮ ಶಿಕ್ಷಣವನ್ನು ಮಾಡ್ತಾರೆ. ಇವರು ಧಾರವಾಡದ ಕನ್ನಡ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಇವರು ಸ್ನಾತಕೋತ್ತರ ಪದವಿಯನ್ನು ಮುಗಿಸ್ತಾರೆ. ಇವರು ತಮ್ಮ ಸಾಹಿತ್ಯದಲ್ಲಿ ಅಥವಾ ತಮ್ಮ ಬದುಕಿನಲ್ಲಿ ಬಹಳ ಮುಖ್ಯವಾದಂತಹ ಎರಡು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೋತಾರೆ. ಒಂದು ಕಾವ್ಯ ಕ್ಷೇತ್ರ, ಇನ್ನೊಂದು ಸಂಘಟನೆ ಮತ್ತು ಹೋರಾಟವನ್ನು ಮಾಡ್ತಕ್ಕಂಥದ್ದು. ಅನ್ಯಾಯ ವಿರುದ್ಧ ಹೋರಾಟ, ಸಾಮಾಜಿಕ ಸಮಾನತೆಯನ್ನು ಸ್ಥಾಪನೆ ಮಾಡುವುದರ ಹಾಗೆ ತಮ್ಮ ಕಾವ್ಯವನ್ನು ಕಟ್ಟುವ ಹಾಗೆ ಎರಡು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಆ ಎರಡು ಕ್ಷೇತ್ರದಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ದುಡಿದಂತಹ ಕವಿನೇ ಸತ್ಯಾನಂದ ಪಾತ್ರೋಟ ಅವರು. ಇವರ ಮೊಟ್ಟ ಮೊದಲ ಕವಿತೆ ಅಥವಾ ಒಂದು ಕವನ ಸಂಕಲನ ಕರಿ ನೆಲದ ಕಳೆಗಳು ಅಂತ. ಅಂದರೆ ಕಪ್ಪು ನೆಲ, ಕನ್ನಡ ನಾಡು ಅಂತ ಅಂದ್ರೆ ಕಪ್ಪು ನೆಲದ ನಾಡು ಅಂತ ನಾವು ಕರಿತೀವಿ. ಆದ್ದರಿಂದಲೇ ಇವರ ಮೊದಲ ಕವಿತೆನೇ ಇದು ಕವನ ಸಂಕಲನ. ಈ ಕವನ ಸಂಕಲನದಲ್ಲಿ ಅವರು ಅರಿಕೆಯ ಮಾತುಗಳಲ್ಲಿ ಒಂದು ಮಾತು ಹೇಳ್ತಾರೆ, ಬಹಳ ಒಳ್ಳೆಯ ಮಾತು, ಅದು ನಿಮ್ಮ ನೆನಪಿಗೆ ಉಳಿಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ. ಹುಟ್ಟಿದ್ದು ಕೆಲವರ್ಗದಲ್ಲಿ, ಬೆನ್ನಟ್ಟಿ ಬಂದದ್ದು ಬಡತನ, ಸುತ್ತಲಿದ್ದಿದ್ದು ಮಡಿವಂತಿಕೆಯಿಂದ ತುಂಬಿದ ಜಡ್ಡುಗಟ್ಟಿ ನಾರುವ ವ್ಯವಸ್ಥೆ. ಇದು ಶೋಷಣೆ ಮಾಡಿ ನನ್ನ ನನ್ನಂಥವರ ಮೌಲ್ಯಗಳನ್ನು ಹಿಂಡಿ ಹತ್ತಿಕ್ಕಲು ಪ್ರಯತ್ನಿಸಿದಾಗ ನನಗೆ, ನನ್ನ ಜನರಿಗೆ ಆಗುತ್ತಾ ಬಂದ ಆಘಾತ, ಅನುಭವಿಸುತ್ತಾ ಬಂದ ಎದೆಯಾಳದ ನೋವು ಅಪಾರ. ಇಂತಹ ಅಪಾರ ನೋವು ನಲಿವುಗಳನ್ನು ಒಂದೆಡೆ ಕಟ್ಟಿಕೊಟ್ಟಿರುವಂಥದ್ದೇ ಈ ಕಾವ್ಯ ಅಂತ ಹೇಳ್ತಾರೆ. ಕಾವ್ಯ ಬಹಳ ಆನಂದವಾದಾಗ, ಸಂತೋಷವಾದಾಗ ಕಾವ್ಯ ಹುಟ್ಟುತ್ತೆ. ಅಥವಾ ಅಷ್ಟೇ ದುಃಖ ದುಮ್ಮಾನಗಳ ಬದುಕು ಕಾಡ್ದಾಗ, ನಮ್ಮನ್ನು ಬೆಂಬಿತ್ತು ನಮ್ಮನ್ನು ಪೀಡಿಸ್ತಾ ಇದ್ದಾಗ ಆಗಲೂ ಕೂಡ ಕಾವ್ಯ ಹುಟ್ಟುತ್ತೆ. ಇಂತಹ ಸಂದರ್ಭಗಳಲ್ಲಿ ಕಾವ್ಯ ಅಂತಕ್ಕಂಥದ್ದು ನಿಜವಾದ ಸತ್ಯವನ್ನ, ದೇವತಾ ವಾಕ್ಯವನ್ನ ಪದಗಳ ಮುಖೇನವೇ ಅದು ನಮ್ಮನ್ನ ಸಾಗಿಸುತ್ತೆ, ಅಂದರೆ ನಮ್ಮ ನಮಗೆ ಮುಟ್ತಾ ಬರುತ್ತೆ. ಅಂತಹ ಒಂದು ವಿಚಾರವನ್ನ ಮುಟ್ಟಿದಂತಹ ಕವಿ ಸತ್ಯಾನಂದ ಪಾತ್ರೋಟ. ಹೀಗೆ ಆರು ಕವನ ಸಂಕಲನಗಳನ್ನು, ಎರಡು ನಾಟಕಗಳನ್ನು, ಒಂದು ಪ್ರಬಂಧ ಸಂಕಲನಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಂತಹ ಕವಿ ಇವರು. ಜೊತೆಗೆ ಇವರನ್ನ ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಅಂತ ನಾವು ಇವರನ್ನ ಕರಿತೀವಲ್ಲ, ಇವರು ಕರ್ನಾಟಕ ವಿಶ್ವವಿದ್ಯಾನಿಲಯ ಧಾರವಾಡದಿಂದ ಬರಗೂರು ರಾಮಚಂದ್ರಪ್ಪ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂದರ್ಭ ಅಂತಕ್ಕಂತಹ ಒಂದು ಮಹಾಪ್ರಬಂಧವನ್ನು ಸಾದರಪಡಿಸಿ ಅಲ್ಲಿಂದ ಪಿ ಹೆಚ್ ಡಿಯನ್ನು ಪಡೆದಂತಹ ಕವಿ. ಇಷ್ಟು ಸಂಕ್ಷಿಪ್ತವಾದಂತಹ ಸತ್ಯಾನಂದ ಪಾತ್ರೋಟವರ ಬಗ್ಗೆ ವಿಚಾರ ನಿಮಗೆ.
ಮತ್ತು ಈ ಕವಿತೆ ಜಾಜಿಮಲ್ಲಿಗೆ ಕವಿತೆಯ ಒಂದು ಪೂರ್ವಪೀಠಿಕೆಯಾಗಿ ಸ್ವಲ್ಪ ನಾವು ನೋಡ್ಕೊಂಡು ಮುಂದೆ ಬರಬೇಕು ಅಂತಂದ್ರೆ, ಸಾಮಾನ್ಯವಾಗಿ ಹದಿನೇಳನೇ ಶತಮಾನದಲ್ಲಿ ಯುರೋಪಿನಲ್ಲಿ ಒಂದು ಕ್ರಾಂತಿ ಪ್ರಾರಂಭವಾಯಿತು. ಆ ಕ್ರಾಂತಿಯ ಪರಿಣಾಮ ಏನಾಯಿತು ಅಂತಂದ್ರೆ ಹೊಸ ಹೊಸ ಯಂತ್ರಗಳ ಆವಿಷ್ಕಾರ ಆಗ್ತಾ ಬಂತು. ಈ ಹೊಸ ಹೊಸ ಯಂತ್ರಗಳ ಆವಿಷ್ಕಾರ ಬಂದದ ಜೊತೆಗೇನೆ ಏನಾಯಿತು ಅಂತಂದ್ರೆ ಮನೋವಿಜ್ಞಾನ ಬೆಳೀತಾ ಬಂತು, ಆಂಥ್ರೋಪಾಲಜಿ ಬೆಳೀತಾ ಬಂತು. ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಬೆಳವಣಿಗೆಯನ್ನು ಕಾಣ್ತಾ ಬಂದಿವಿ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಂಪ್ಯೂಟರು ಕೂಡ ಈ ಲೋಕಕ್ಕೆ ಆವಿಷ್ಕಾರವಾಗಿ ಹೊರಬಂತು. ಜೊತೆ ಜೊತೆಗೇನೆ ಅಂತರ್ಜಾಲವೂ ಕೂಡ ಆವಿಷ್ಕಾರವನ್ನ ಪಡೆಯಿತು. ಅಂತರ್ಜಾಲ ಆವಿಷ್ಕಾರ ಪಡೆದ ಮೇಲೆ ಈ ಜಗತ್ತು ಎಷ್ಟು ದೊಡ್ಡದಾಗಿದ್ದಂಥ ಜಗತ್ತು ಬಹಳ ಚಿಕ್ಕ ಜಗತ್ತಾಗಿ ಕಾಣ್ತು. ನಮಗೆ ಎಲ್ಲ ಪ್ರಪಂಚದ ಪ್ರಪಂಚದ ಎಲ್ಲವೂ ಕೂಡ ಒಂದು ಹಳ್ಳಿ ಅಂತಕ್ಕಂಥ ರೀತಿಯಲ್ಲೇ ಕಾಣುವುದಕ್ಕೆ ಬಂತು. ಹೀಗೆ ಇಂತಹ ಮಾನವ ಜನಾಂಗ, ಬೇರೆ ಬೇರೆ ಕಡೆ ಬದುಕ್ತಾ ಇದ್ದಂತಹ ಜನಾಂಗ, ತನ್ನದೇ ಆದಂತಹ ನಂಬಿಕೆಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಂತಹ ಜನಾಂಗ ಏನಾಯಿತು ಅಂತಂದ್ರೆ ಸಂಪರ್ಕ ಕ್ರಾಂತಿ ಆದ ನಂತರದಲ್ಲಿ, ಸಂಪರ್ಕ ಕ್ರಾಂತಿ ಅಂತಂದ್ರೆ ನಾವು ದೂರದಿಂದ ಇದ್ದಂತಹ ಮಾತನಾಡ್ಕೊಂಡಂತಹ ಈ ಒಂದು ಕಾಲಘಟ್ಟ ದಾಟಿ ನಾವು ಮುಂದೆ ಏನು ಬಂದಿದ್ದೀವಿ ಅಂತಂದ್ರೆ ಕೊಳ್ಳು ಬಾಕು ಸಂಸ್ಕೃತಿ ಒಳಗೆ ಸಿಕ್ಕಾಕೊಂಡಿವಿ ನಾವು. ಯಾವುದೇ ಒಂದು ವಸ್ತುವನ್ನ ನೋಡಿದ ತಕ್ಷಣ ನಾವು ಅದನ್ನು ಖರೀದಿಸ್ಕೋಬೇಕು ಅಂತಕ್ಕಂತಹ ಆಸೆ ಆಕಾಂಕ್ಷೆಗಳು ನಮಗೆ ದ್ವಿಗುಣಗೊಳ್ತಾ ಬಂತು. ಹೀಗೆ ಕೊಳ್ಳುಬಾಕ ಸಂಸ್ಕೃತಿ ಬಂದು ನಾವೇನಾದೀವಿ ಅಂತಂದ್ರೆ ಸ್ವಾರ್ಥ ಅಂತಕ್ಕಂಥದ್ದು ನಮ್ಮೆಲ್ಲರ ಮನದ ಒಳಗಡೆ ಕೇಂದ್ರ ಬಿಂದುವಾಗಿ ಅದು ಬೆಳೀತಾ ಬಂತು. ಇಂತಹ ಬೆಳೀತಾ ಬಂದಂತಹ ಈ ಸ್ವಾರ್ಥವನ್ನ ಹೋಗಲಾಡಿಸುವುದಕ್ಕಾಗಿ ಈ ನಾಡಿನಲ್ಲಿ ಅನೇಕ ವಿಭೂತಿ ಪುರುಷರುಗಳು ಈ ನಾಡಿನಲ್ಲಿ ಹುಟ್ಟುಕೊಂಡ್ರು. ಅಂದ್ರೆ ಇಂತಹ ಸ್ವಾರ್ಥವನ್ನ ಸ್ವಾರ್ಥವನ್ನ ಹೋಗಲಾಡಿಸ್ಬೇಕು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅಂದ್ರೆ ಎಲ್ಲ ಪ್ರಾಣಿಗಳ ಹಾಗೆ ಪಕ್ಷಿಗಳ ಹಾಗೆ ಮಾನವನೂ ಕೂಡ ಸ್ವಚ್ಛಂದವಾಗಿ ಈ ಲೋಕದ ಒಳಗಡೆ ಬದುಕಬೇಕು ಅಂತಕ್ಕಂತಹ ಒಂದು ಒಂದು ಧೋರಣೆಯನ್ನ, ಒಂದು ವಿಚಾರಧಾರೆಯನ್ನ ತಿಳಿಸುವ ಸಲುವಾಗಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಅರಬಿಂದರು, ರವೀಂದ್ರನಾಥ್ ಠಾಗೂರ್ ಅವರು, ಮಹಾತ್ಮ ಗಾಂಧಿಯವರು, ಇಂಥವ್ರು ಎಲ್ಲರೂ ಕೂಡ ಈ ಲೋಕದ ಶಾಂತಿಯನ್ನ ಸ್ಥಾಪನೆ ಮಾಡೋದಕ್ಕಾಗಿ ಈ ನಾಡಿಗೆ ಬಂದಂತಹ ಮಹನೀಯರು ಇವರೆಲ್ಲರೂ ಕೂಡ. ಎಂತೆಂತಹ ಜ್ಞಾನವನ್ನು ಈ ನಾಡಿಗಾಗಿ ತಮ್ಮನ್ನ ಅರ್ಪಿಸಿರ್ತಕ್ಕಂಥವರು. ನಾ ಇಂಥ ಇಷ್ಟು ತಮ್ಮನ ಜೀವನವನ್ನೇ ಈ ನಾಡಿಗಾಗಿ ಅರ್ಪಿಸಿದ್ರೂ ಕೂಡ ಅವರು ಹೇಳಿರ್ತಕ್ಕಂತಹ ತತ್ವ ಸಿದ್ಧಾಂತಗಳನ್ನು, ಬದುಕಿಗೆ ಬೇಕಾಗಿರ್ತಕ್ಕಂತಹ ರೀತಿ ರಿವಾಜುಗಳನ್ನು ನಾವು ಅಳವಡಿಸಿಕೊಳ್ಳದೆ ಈ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಒಂದು ರೀತಿಯಲ್ಲಿ ಏನಾಗಿದೆ ಅಂತಂದ್ರೆ ಬಿರುಕು ಬಿಡ್ತಾ ಇದೆ ಸಮಾಜ ಅಂತಕ್ಕಂಥದ್ದು, ಬಿರುಕು ಬಿಡ್ತಾ ಹೋಗ್ತಾ ಇದೆ. ಅಂದ್ರೆ ಇವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಇಂತಹ ಎಲ್ಲ ವಿಭೂತಿ ಪುರುಷರು ಈ ಸಮಾಜ ಅಂತಕ್ಕಂಥದ್ದು ಒಗ್ಗಟ್ಟಾಗಿ ಅದು ಒಂದು ರೀತಿಯಲ್ಲಿ ಏನಾಗಬೇಕು ಅಂತಂದ್ರೆ ಪ್ರಕೃತಿಯ ಹಾಗೆ ಸೊಂಪಾಗಿ ಬೆಳಿಬೇಕು, ಯಾರು ಕೂಡ ಭೇದ ಆಗ್ಬಾರ್ದು ಅಂತಕ್ಕಂಥ ಏನ್ ಭಾವಿಸ್ಕೊಂಡಿದ್ರು.
ಇದಕ್ಕೆ ಏನು ಕಾರಣ ಇತ್ತು ಅಂತಾರೆ, ಭಾರತದಲ್ಲಿದ್ದಂತಹ ಜಾತಿ ಆಧಾರಿತ ವರ್ಗ ತಾರತಮ್ಯ. ಈ ಜಾತಿ ಅಂತ ಎಲ್ಲ ಇಂಥ ಶತಶತಮಾನಗಳಿಂದಲೂ ಕೂಡ ಈ ಲೋಕದ ಒಳಗಡೆ ಬೇರು ಬಿಟ್ಟು ಏನಾಗಿದೆ ಅಂತಂದ್ರೆ ಸೊಂಪಾಗಿ ಎಲ್ಲ ಕಡೆ ಬೆಳೆದು ಹೋಗ್ಬಿಟ್ಟಿದೆ. ಅದಕ್ಕೆ ಎಲ್ಲರೂ ಬಂದಿರತಕ್ಕಂಥ ಎಲ್ಲ ಮಹನೀಯರು ಕೂಡ ಏನು ಮಾಡಿದ್ರು ಅಂತಂದ್ರೆ ಈ ಜಾತೀಯತೆಯನ್ನು ಹೋಗಲಾಡಿಸುವುದಕ್ಕೆ ಅನೇಕ ಪ್ರಯತ್ನ ಪಟ್ಟರು. ಜಾತಿಯನ್ನು ಹೋಗಲಾಡಿಸುವುದಕ್ಕಾಗಿ ಜಾತಿ ಅಂತಕ್ಕಂಥ ಕೆಸರಿನಲ್ಲಿ ಎಲ್ಲ ಜಾತಿ ಬಿದ್ದಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಕನಕದಾಸರು ಹೇಳ್ತಾರೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿನ್ನ ಕುಲ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತಕ್ಕಂಥದ್ದು. ಆದ್ರಿಂದ ನಾವು ಅದನ್ನು ಬಿಟ್ಟು ಹೊರಗಡೆ ಬಂದೇ ಇಲ್ಲ, ನಾವು ಅದನ್ನು ಬಿಡಬೇಕು ಅಂತಕ್ಕಂಥದ್ದು. ಇದರಿಂದ ಏನಾಗಿದೆ ಅಂತಂದ್ರೆ ಸಮಾಜದೊಳಗಡೆ ಅನ್ಯಾಯ ಇದೆ, ಶೋಷಣೆ ಇದೆ, ಅಸಮಾನತೆ ಅಂತಕ್ಕಂಥದ್ದಿದೆ, ಒಬ್ಬರಿಗೊಬ್ಬರು ತೊಂದರೆ ಕೊಡುವಂಥದ್ದಿದೆ, ಒಬ್ಬರಿಗೆ ತುಳಿಯುವಂತಹ ಪರಿಸ್ಥಿತಿ ಆಗ್ತಾ ಇದೆ. ಇಂತಹ ಎಲ್ಲದರ ಒಳಗಡೆ ಕೂಡ ಈ ಕೆಳವರ್ಗದವರು, ಶ್ರಮಿಕ ಜನ, ಈ ದೀನ ದಲಿತರ ಬದುಕಿನ ಸ್ಥಿತಿ ಹೇಗಿದೆ? ಇಷ್ಟೆಲ್ಲ ವ್ಯವಸ್ಥೆಗಳು ಅಲ್ಲೋಲ ಕಲ್ಲೋಲವಾಗಿದೆ. ಜಾತೀಯತೆ ಅಂತಕ್ಕಂಥದ್ದು ಇದೆ, ಅಸಮಾನತೆ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದೆ, ಅನ್ಯಾಯ ಇದೆ, ಶೋಷಣೆ ಇದೆ, ದೌರ್ಜನ್ಯ ಇದೆ, ಎಲ್ಲಾರು ಎಲ್ಲ ಕಡೆಗೆ ಮೋಸಗಳು ನಡೀತಾ ಇದೆ. ಇಷ್ಟಿದ್ರೂ ಕೂಡ ಈ ಸಾಮಾನ್ಯವಾಗಿರ್ತಕ್ಕಂತಹ ಕೆಲವರ್ಗದ ಈ ಜನ, ದುಡಿತಕ್ಕಂತಹ ಜನ, ಅಂದ್ರೆ ದುಡಿಮೆಯನ್ನೇ ದೇವರು ಅಂತ ನಂಬ್ಕೊಂಡಿರ್ತಕ್ಕಂತಹ ಜನರ ಬದುಕಿನಲ್ಲಿರ್ತಕ್ಕಂತಹ ಮೌಲ್ಯಗಳು ಏನು? ಏನ್ ಮೌಲ್ಯ ಇದೆ ಇವರಲ್ಲಿ? ಸಾಮಾನ್ಯವಾಗಿ ದುಡಿತಕ್ಕಂತಹ ಜನರಲ್ಲಿ ಏನು ಅಂತಹ ಮೌಲ್ಯಗಳಿದೆ? ಬಹಳ ಓದಿರ್ತಕ್ಕಂಥವರು, ಅಂದರೆ ಆಧ್ಯಾತ್ಮ ತಿಳ್ಕೊಂಡಿರ್ತಕ್ಕಂಥವ್ರು, ಅಂಥವರಲ್ಲಿ ಮೌಲ್ಯವನ್ನು ನಾವು ಕಾಣ್ಬೋದು. ಇವರಲ್ಲಿ ಏನು ಮೌಲ್ಯ ಇದೆ ಅಂತಕ್ಕಂಥದ್ದು ನೋಡ್ಬೇಕಾದ್ರೆ ಮತ್ತೆ ಹೇಳ್ತಾರೆ ಕವಿ, ಉಸರೆತ್ತದೆ ದನಿ ಎತ್ತದಿರ್ತಕ್ಕಂಥ ಜನ ಇವರು. ಅನ್ಯಾಯದ ವಿರುದ್ಧ ದನಿ ಎತ್ತಲ್ಲ, ಆಯ್ತಾ? ಮೋಸ ಆಗ್ತಕ್ಕಂಥದ್ರ ಬಗ್ಗೆ ಉಸಿರೆತ್ತಿ ಮಾತಾಡುವಂತಹ ಧೈರ್ಯ ಇವರಿಗಿಲ್ಲ, ಆ ಶಕ್ತಿನೇ ಇವರಿಗಿಲ್ಲ. ಆದರೆ ಇಂತಹವರಲ್ಲಿ ಎಂತಹ ಒಂದು ಮೌಲ್ಯ ಅಂತಕ್ಕಂಥದ್ದಿದೆ, ಏನಿದೆ ಆ ಮೌಲ್ಯ ಅಂತಕ್ಕಂಥದ್ದನ್ನ ಮಾನಸಿಕ ಪ್ರಪಂಚ ಎಷ್ಟು ಹದವಾಗಿದೆ ಅಂತಕ್ಕಂಥದ್ದು ಮುಖ್ಯ. ಮಾನಸಿಕ ಅಂತಂದ್ರೆ ನಾವು ಎಲ್ಲವೂ ಕೂಡ ಸಾಧನೆ ಮಾಡ್ತಕ್ಕಂಥದ್ದು ಎಲ್ಲ ಹೊರಗಡೆಯಿಂದನೇ ಸಾಧನೆ ಅಂತಕ್ಕಂಥ ನಮ್ಮ ಆಂತರಿಕವಾದಂತಹ ಇಚ್ಛಾಶಕ್ತಿ ಇದೆಯಲ್ಲ, ಆ ಇಚ್ಛಾಶಕ್ತಿ ಜಾಗೃತವಾದರೆ ಸಾಕು, ಸಾಧನೆಯನ್ನ ಮೆಟ್ಟಬಹುದು ಅಂತಕ್ಕಂಥದ್ದನ್ನ ಹೇಳಿದ್ದೆ ಈ ಕವಿತೆ. ಅದರಿಂದ ಈ ಇಚ್ಛಾಶಕ್ತಿಯಲ್ಲಿ ಮಾನಸಿಕವಾದಂತಹ ಈ ಮನಸ್ಸಿದೆಯಲ್ಲ, ಈ ಮನಸ್ಸು ಎಂತಹ ಪವಿತ್ರವಾದಂತಹ, ಶುದ್ಧವಾದಂತಹ, ಕಶ್ಮಲರಹಿತವಾಗಿರ್ತಕ್ಕಂತಹ ಮನಸ್ಸು ಅಂತಕ್ಕಂಥದ್ದನ್ನ ಸತ್ಯಾನಂದ ಪಾತ್ರೋಟ್ರವರು ಬಹಳ ಸೂಕ್ಷ್ಮವಾಗಿ ಇಲ್ಲಿ ಸೆರೆ ಹಿಡಿತಾರೆ. ಆದ್ದರಿಂದ ಇಂತಹ ಆಂತರಿಕವಾದಂತಹ ಮೌಲ್ಯಗಳು ಏನು ಈ ಸಾಮಾನ್ಯ ಜನರಲ್ಲಿ, ಕೆಲವರ್ಗದ ಕಾರ್ಮಿಕರಲ್ಲಿ, ದುಡಿತಕ್ಕಂತಹ ಜನರಲ್ಲಿ ಏನು ಅಂತಹ ಮೌಲ್ಯ ಏನಿದೆ ಅಂತಕ್ಕಂಥದ್ದನ್ನು ಕುರಿತು ಹೇಳ್ತಕ್ಕಂತಹ ಪದ್ಯವೇ ಜಾಜಿಮಲ್ಲಿಗೆ. ಜಾಜಿಮಲ್ಲಿಗೆ ವಿಶೇಷವಾದಂಥ ಜಾಜಿಮಲ್ಲಿಗೆ ಎಲ್ಲ ಕಡೆ ಬೆಳೀತಕ್ಕಂತಹ ಗಿಡಗಳ ಹೂವಲ್ಲ ಅದು, ಅದು ಕಾಡಲ್ಲಿ ಬೆಳಿ ಬೆಳೀತಕ್ಕಂಥದ್ದು. ಜೊತೆಗೆ ಆ ಜಾಜಿಮಲ್ಲಿಗೆ ಆ ಆ ಹೂವು ಬಹಳ ಕೋಮಲವಾದಂತಹ ಹೂವು, ಅದು ಬಹಳ ಹಾಗೆ ಪರಿಮಳ, ಹಾಗೆ ಗಮ್ಮಂತಹ ಪರಿಮಳ ಎಲ್ಲ ಕಡೆ ಸೂಸುವಂತಹ ಹೂವು ಅದು. ಆದ್ರಿಂದ ಆ ಹೂವು ಏನಾಗುತ್ತೆ ಅಂತಂದ್ರೆ ಆ ಹೂವಿನ ಹೂವು ಒಂದು ರಾತ್ರಿಯಲ್ಲಿ ಅರಳುತ್ತೆ ಅದು ಅಷ್ಟೇ, ಒಂದು ರಾತ್ರಿ ಅರಳುತ್ತೆ. ರಾತ್ರಿ ಅರಳಿದ ಸೂರ್ಯೋದಯ ಆಗಿ ಬಿಸಿಲು ಏರ್ತಾ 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 ಏನಾಗುತ್ತೆ ಅಂತಂದ್ರೆ ಆ ಹೂವು ಹಾಗೇ ಬಾಡ್ ಹೋಗ್ಬಿಡುತ್ತೆ. ಸಾಮಾನ್ಯ ಜನರ ಬದುಕು ದುಡಿಮೆಯಿಂದ ಬೇಗ ಬಾಡೋಗುತ್ತೆ ಅಂತಕ್ಕಂಥದ್ದನ್ನ ಪದ್ಯ ಬಹಳ ಸೂಕ್ಷ್ಮವಾಗಿ ನಮ್ಗೆ ತಿಳಿಸ್ತಾ ಹೋಗುತ್ತೆ. ಸಾಮಾನ್ಯ ಜನರ ಬದುಕು ಹೇಗೆ ಬೇಗ ಕುರುಬು ಹೋಗ್ತಿದೆ ಅಂತಕ್ಕಂಥದ್ದನ್ನು ಸೂಚಿಸುವುದು ಕೂಡ ಈ ಈ ಪದ್ಯದ ಬಹಳ ಮುಖ್ಯವಾದಂತಹ ಒಂದು ಘಟ್ಟ. ಒಂದ್ಸಲ ನಾವು ಈ ಪದ್ಯದ ರಾಗಬದ್ಧವಾಗಿ ನೋಡೋಣ, ಆಮೇಲೆ ಒಳಗಡೆ ಪ್ರವೇಶ ಮಾಡೋಣ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿಮಲ್ಲಿಗೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿಮಲ್ಲಿಗೆ. ಬಂದ ಕಾಗೆಗಳೆಷ್ಟೋ ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನು ಇಲ್ಲ. ಬಂದ ಕಾಗೆಗಳೆಷ್ಟೋ ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನು ಇಲ್ಲ. ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ಸೂರ್ಯ ಮೂಡದ ಮುನ್ನ ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ್ತ ನಡೆದಿಹುದು ಇವರ ಪಯಣ. ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ, ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ, ಬೆಳದಿಂಗಳು ಸೂಸಿಹವು ಇವರ ನಯನ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿಮಲ್ಲಿಗೆ. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ನೋವಿನದೆ ಮಡುವಲ್ಲಿ ನೋವಿನದೆ ಮಡುವಲ್ಲಿ ಮುತ್ತು ರತ್ನವಾ ಬೆಳೆದು, ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ.
ನೋವಿನ ಎದೆ ಮಡುವಲ್ಲಿ ಮುತ್ತು ರತ್ನವಾ ಬೆಳೆದು, ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಭೂಮಿಯ ಸಹನೆಯು ಮಡುಗಟ್ಟಿ ನಿಂತಿಹುದಿಲ್ಲಿ, ನಾಡು ನುಡಿ ಕಾಲಗಳ ಮೀರಿಯಲ್ಲೇ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿಮಲ್ಲಿಗೆ. ಅಂತಹ ಜಾಜಿ ಮಲ್ಲಿಗೆಯಂತಹ ಮನಸ್ಸನ್ನು ಹೊಂದಿರತಕ್ಕಂಥವರು ಈ ಸಾಮಾನ್ಯ ದುಡಿತಕ್ಕಂತಹ ಜನ, ಸಾಮಾನ್ಯ ಕೆಲವರ್ಗದ ಜನರ ಬದುಕನ್ನು ಕುರಿತು ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಪುಟ್ಟ ಗುಡಿಸಲುಗಳಲ್ಲಿ ಸಾಮಾನ್ಯವಾಗಿ ಸರಳವಾಗಿ ಬದುಕು ನಡೆಸ್ತಾ ಇರ್ತಕ್ಕಂತಹ ಜನರಲ್ಲಿ ಜನರ ಮನಸ್ಸು ಯಾವಾಗಲೂ ಕೆಟ್ಟದನ್ನು ಭಾವಿಸೋದಿಲ್ಲ, ಕೆಟ್ಟದನ್ನು ಯೋಚನೆ ಮಾಡೋದಿಲ್ಲ, ಅದು ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡುತ್ತೆ. ಅಂತಹ ಒಳ್ಳೆಯ ಮನಸ್ಸು, ಹೂವಿನಂತಹ ಕೋಮಲದಂತಹ ಮನಸ್ಸಿನವರು ಇವರು ಅಂತಕ್ಕಂಥದ್ದನ್ನು ಹೇಳ್ತಾರೆ ಇಲ್ಲಿ. ಮನಸ್ಸು ಕನಸುಗಳಲ್ಲಿ ಜಾಜಿಮಲ್ಲಿಗೆ, ಮನಸ್ಸಲ್ಲೂ ಕನಸಲ್ಲೂ ಕೂಡ ಒಂದು ಇವರು ಮನಸ್ಸ ಮನಸ್ಪೂರ್ವಕವಾಗಿ ಒಳ್ಳೆಯವರೇ, ತುಂಬ ಒಳ್ಳೆಯವರೇ. ಕೆಟ್ಟದನ್ನು ಬಡಸ್ ಬಯಸೋದೇ ಇಲ್ಲ, ಬೇರೆಯವರಿಗೆ ಕೆಡುಕು ಬಯಸೋದೇ ಇಲ್ಲ, ಬೇರೆಯವರಿಗೆ ತೊಂದರೆ ಕೊಡಬೇಕು ಅಂತಕ್ಕಂಥದ್ದಿಲ್ಲ. ಇದೇ ಅವರ ಆಯಸ್ಸಿನ ಗುಟ್ಟು. ಬಹಳ ಮುಖ್ಯವಾಗಿ ನಾವು ನೋಡ್ಕೋಬೇಕಾದೇನಪ್ಪ ಅಂದರೆ ಅವರ ಆಯಸ್ಸಿನ ಗುಟ್ಟೆ ಇವು. ಬೇರೆಯವರಿಗೆ ತೊಂದರೆ ಕೊಡದೆ, ಬೇರೆಯವರಿಗೆ ಮೋಸ ಮಾಡದೆ, ಬೇರೆಯವರಿಗೆ ಅನ್ಯಾಯ ಕೊಡದೆ, ತಾವು ಬ ತನ್ನ ಪಾಡಿಗೆ ತನ್ನ ಕೆಲಸವನ್ನು ಮಾಡಿಕೊಂಡು ಬದುಕ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂತಹ ಮನಸ್ಸಿದೆಯಲ್ಲ, ಆ ಮನಸ್ಸೇ ಒಳ್ಳೆಯದು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ಅಂತಹ ಮನಸ್ಸನ್ನು ಹೊಂದಿರ್ತಕ್ಕ ಇದು ಮೌಲ್ಯ, ಸಾಮಾನ್ಯ ಜನರಲ್ಲಿರ್ತಕ್ಕಂತಹ ಮೌಲ್ಯ ಇಂಥದ್ದು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಮತ್ತೆ ಇಲ್ಲಿ ಮುಂದೆ ಮುಂದಿನ ಪದ್ಯ ಹೇಳ್ತಾರೆ, ಸತ್ತ ನರಗಳ ಸುತ್ತ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಮೇಲ್ವರ್ಗದ ಜನ ದೌರ್ಜನ್ಯಕ್ಕೆ ಒಳಗಾಗಿ ಈ ಜನರು ಏನಾಗಿದ್ದಾರೆ ಅಂತಂದರೆ ನರಸತ್ತವರಾಗ್ಬಿಟ್ಟವ್ರೆ. ದುಡ್ದು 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 ಬಳಲಿ ಬೆಂಡಾದ ಕರಿ ಮುಖ ಬೆಳ್ಳಿ ಗಡ್ಡ ಇದ್ದ ಹಾಗೆ ಇವರು ಏನು ಎಲ್ಲವೂ ಕೂಡ ಹಾಗೆ ದೇಹವೇ ಒಂದು ರೀತಿ ಬಡುಕಲ್ ದೇಹ ಆಗಿರುತ್ತೆ. ದುಡ್ದು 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 ನರಸತ್ತ ಜನ ಇವರು. ಆದರೂ ಆದರೂ ಕೂಡ ಹಸಿದ ಹಾವುಗಳಿಲ್ಲ ಇವ್ರಿಗೆ, ಒಂದು ವಿಷ, ಹಾವಿನ ವಿಷ ಇಲ್ಲ ಇವರಿಗೆ, ಬೇರೆಯವ್ರ ಬಗ್ಗೆ ಹಾವಿನ ವಿಷ ಇಲ್ಲ, ದ್ವೇಷ ಇಲ್ಲ. ದ್ವೇಷ ಪಡಬಾರ್ದು, ಮನುಷ್ಯನಿಗೆ ದ್ವೇಷ ಅಂತಕ್ಕಂಥದ್ದು ಬಾರ್ದು, ಒಂದು ದೊಡ್ಡ ಕೆಟ್ಟ ಕಾಯಿಲೆ ಅಂತಕ್ಕಂಥದ್ದನ್ನು ಪಾತ್ರೋಟ್ರವರು ಇಲ್ಲಿ ಹೇಳ್ತಾರೆ. ಮತ್ತೆ ಟೊಂಗೆ ಟೊಂಗೆಯ ತುಂಬ ಬಿರಿಯುವ ಮೊಗ್ಗೆ, ಟೊಂಗೆ ಟೊಂಗೆಗೆ ಮೊಗ್ಗು ಹಾಗೆ ಬಿರಿದು ಅರಳ್ತಾ ಹೋಗುತ್ತೆ, ನೋಡೋಕ್ಕೆ ಚಂದ ಆಗುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಸಾಮಾನ್ಯ ಜನರ ವ್ಯಕ್ತಿತ್ವ ಮತ್ತು ಬದುಕಿದೆಯಲ್ಲ, ಅದು ಹಾಗೆ ಹ ಬಳ್ಳಿಯಾಗಿ ಹಬ್ತಾ ಇದೆ, ಬಹಳ ಸಂತೋಷವಾಗಿ ಸಂಭ್ರಮವಾಗಿ ಹಬ್ತಾ ಇದೆ ಅಂತಕ್ಕಂಥದ್ದನ್ನ ಬದುಕು, ತುಂಬದ ಬದುಕು ಬಹಳ ಮುಖ್ಯ ಆದದ್ದು ಅಂಥದ್ದನ್ನು ಕುರಿತು ಇಲ್ಲಿ ಹೇಳ್ತಾ ಹೋಗ್ತಾರೆ ಕವಿ ಅಂತಕ್ಕಂಥದ್ದನ್ನು ನೋಡ್ಬೇಕು.
ಇನ್ನೊಂದು ಇಲ್ಲಿ ಬರಬೇಕಾದ್ರೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಒಂದಾನೊಂದು ಕಾಲದೊಳಗಡೆ ಈ ಈಗ ಏನು ಕಾರ್ಮಿಕರಾಗಿ ದುಡಿತಾ ಇದ್ದಾರೋ, ಈಗೇನು ಕೆಳವರ್ಗದಲ್ಲಿದ್ದಾರೋ, ಈಗೇನು ಬಡವರು ಅಂತ ನಾವು ಏನು ಕರಿತಾ ಇದ್ದವೋ, ಏನು ದೀನ ದಲಿತರು ಅಂತ ನಾವು ಏನು ನಾವು ಇಲ್ಲಿ ಸಂಬೋಧಿಸ್ತಾ ಇದ್ದೋ, ಇಂತಹ ಜನ ಒಂದಾನೊಂದು ಕಾಲದಲ್ಲಿ ಬಹಳ ಸಂತೋಷವಾಗಿ ಸಂಭ್ರಮವಾಗಿ ಸಿರಿ ಸಿರಿಯ ಬದುಕನ್ನು ಮಾಡ್ತಾ ಇದ್ದಂಥವ್ರು. ಎಲ್ಲರ ಹತ್ರ ಭೂಮಿ ಇತ್ತು, ಆಡು ದನ ಕುರಿ ಎಲ್ಲ ಮಂದೆಗಳಿತ್ತು. ಆದರೆ ಕಾಲಾನುಕ್ರಮದ ಒಳಗಡೆ ಸಾಲ ಸೋಲದ ಬಡ್ಡಿ ಚಕ್ರ ಬಡ್ಡಿಗೆ ಒಳಗಡೆ ಸಿಕ್ಕಾಕಿ, ಮದುವೆ ಮುಂಜಿ ಇಂತಹ ಸಮಸ್ಯೆ ಒಳಗಡೆ ಸಿಕ್ಕಾಕಿ ಸಾಲ ಸೋಲ ಮಾಡಿ ತಮ್ಮಲ್ಲಿರ್ತಕ್ಕಂಥ ಆಸ್ತಿ ಪಾಸ್ತಿಗಳನ್ನೆಲ್ಲವನ್ನು ಮಾರಿ ಈಗ ಭಿಕಾರಿಯಾಗಿ ಬೀದಿಯಲ್ಲಿ ಇದ್ದಂತಹ ಕಾರ್ಮಿಕರಾಗಿ ಉಳಿದವ್ರೆ ಅಷ್ಟೇ ಅಲ್ವಾ. ಒಂದು ಕಾಲದಲ್ಲಿ ಬಹಳ ಚಂದವಾಗಿ ಬದುಕಿ ಬಂದಂಥವ್ರು. ನೀವು ಹೇಳ್ತಾರೆ ಇಲ್ಲಿ ಕವಿ ನೋಡಿ, ಬಂದ ಕಾಗೆಗಳೆಷ್ಟೋ ತಿಂದ ಹದ್ದುಗಳೆಷ್ಟೋ, ಇವರನ್ನ ದ್ವೇಷಿಸ್ ಅಂದ್ರೆ ದೌರ್ಜನ್ಯ ಮಾಡಿರ್ತಕ್ಕಂಥವ್ರು ಎಷ್ಟೋ ಜನ, ಇವರನ್ನ ಇವರನ್ನ ತೊಂದರೆ ಕೊಟ್ಟವರು ಎಷ್ಟೋ ಜನ, ಏನೋ ಇಷ್ಟು ಹಣ ಕೊಟ್ಟು ಎಷ್ಟು ಹದ್ದು ಹದ್ದುಗಳು ಕಾಗೆಗಳು ಎಷ್ಟು ಜನ ಇವರನ್ನು ತೊಂದರೆ ಮಾಡಿದಾರೋ ಗೊತ್ತಿಲ್ಲ. ಲೆಕ್ಕವಿಡಲು ಒಬ್ಬ ಕರಣಿಕನೂ ಇಲ್ಲ. ಹಿಂಗಿಂಗಾಯಿತು ಈ ರೀತಿ ಆಯಿತು ಅಂತಕ್ಕಂಥ ರೀತಿ ಲೆಕ್ಕ ಲೆಕ್ಕ ಇಡಬಹುದು, ಎಲ್ಲೂ ಕೂಡ ಲೆಕ್ಕ ಸಿಗ್ತಾ ಇಲ್ಲ ನಮ್ಗೆ. ಹಿಂಗಾಗಿರ್ಬೋದು ಅಂತ ನಾವು ಹೇಳ್ತೀವಿ ಹೊರತು ಎಲ್ಲೂ ಕೂಡ ದಾಖಲೆಗಳಿಲ್ಲ. ಬ್ರಿಟಿಷರ ಬಂದ ಮೇಲೆ ನಮಗೆಲ್ಲ ದಾಖಲೆಗಳು ಮಾಡಿದರು, ಅದಕ್ಕಿಂತ ಹಿಂದೆ ಬರೀ ಮೌಖಿಕವಾಗಿತ್ತು ಅಷ್ಟೇ. ಹಾಗೆಂದ ಯಾವ ಕೂಡ ಯಾವ ಗುಮಾಸ್ತನೂ ಕೂಡ ಇದನ್ನು ದಾಖಲೆ ಮಾಡಿಲ್ಲ, ಎಲ್ಲೂ ದಾಖಲೆ ಇಲ್ಲ. ಹೀಗಿತ್ತು, ಇಷ್ಟು ಭೂಮಿ ಇತ್ಕೊಂಡಿದ್ರು ಇವರು, ಇಷ್ಟು ಮಂದೆ ಆಡಿತ್ತು, ಕುರಿ ಇತ್ತು, ಹಿಂಗೆಲ್ಲ ಬದುಕ್ತಾ ಇದ್ದಂಥ ಜನ ಇವರು ಅಂತಕ್ಕಂಥ ಎಲ್ಲೂ ಕೂಡ ದಾಖಲೆಗಳಿಲ್ಲ. ಆದರೆ ಇದ್ದಂತಹ ಜನ ಮತ್ತು ಒಂದು ಮತ್ತೆ ಇನ್ನು ಮುಂದೆ ಪದ್ಧತಿ ಹೇಳ್ತಾರೆ ನೋಡಿ, ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರು ಇವರು. ಜಾತ್ರೆ ಅಂದರೆ ಸಂಭ್ರಮಕ್ಕೆ ಇವರು ನೋಡಿ, ಇವರು ದುಡಿತಕ್ಕಂತಹ ಜನ ಯಾವುದೇ ಸರ್ಕಾರ ಬರಲಿ ಇಂತಹ ಜನರನ್ನು ಬಳಸ್ಕೋತಾರೆ, ಯಾವುದೇ ಶ್ರೀಮಂತರ ಭೂಮಿ ಒಳಗಡೆ ದುಡಿಯೋದಕ್ಕೂ ಇಂತಹ ಜನರನ್ನು ಬಳಸ್ಕೋತಾರೆ. ಇದು ಇವ್ರಿಗೆ ಎಲ್ಲರಿಗೂ ಇವರಿಗೆ ಜಾತ್ರೆ, ಎಲ್ಲ ಜನರಿಗೂ ಕೂಡ ಈ ಜನರು ಜಾತ್ರೆ. ಜನರ ಬದುಕನ್ನು ದೋಚುವ ಸ್ಥಿತಿ ಇದು, ಜನರ ಬದುಕನ್ನು ಹೇಗೆ ದೋಚ್ತಾ ಇದ್ದಾರೆ ಸಮಾಜದೊಳಗಡೆ ಅಂತಕ್ಕಂಥದ್ದು. ಯಾ ಆದರೂ ಕೂಡ ಯಾರ ಮೇಲೂ ಇವರಿಗೆ ಮುನಿಸೆಂಬುದಿಲ್ಲ ಅಲ್ವಾ. ಯಾಕೆ ಹೀಗೆ ನಾನು ಈಗ ಈಗ ನಾನು ಬಂದು ಭೂಮಿಯನ್ನು ಮಾರ್ಬಿಟ್ಟಿದ್ದೀನಿ, ಇಷ್ಟು ಸಂತೋಷವಾಗಿ ಸಂಭ್ರಮದಲ್ಲಿ ಅವರು ಬದುಕ್ತಾ ಇದ್ದಾರೆ, ನಾನು ಹಿಂಗಾಗಿದ್ದೀನಿ ಅಂತಕ್ಕಂಥದ್ದು ಒಂಚೂರು ಎಲ್ಲಷ್ಟು ಆತನು ಭಾವಿಸಲ್ಲ. ಇದು ಆತನ ಬಹಳ ಮುಖ್ಯವಾದಂಥ ಮೌಲ್ಯಗಳು ಅಂತ ಹೇಳೋದು ಅದನ್ನು. ಯಾರ ಮೇಲೂ ಇವರ ಮುನಿಸೆಂಬುವುದಿಲ್ಲ. ಮತ್ತೆ ಹೇಳ್ತಾನೆ ನೋಡಿ, ನೋಡಿ ಇವರು ಹೆಂಗೆ ದುಡಿತಾರೆ, ಹಾಗೆ ದುಡಿದ್ರೂ ಕೂಡ ಇವರಿಗೆ ಅವಕಾಶಗಳು ಎಲ್ಲೂ ಸಿಗ್ತಾ ಇಲ್ವಲ್ಲ ಅಂತಕ್ಕಂಥ ಹೇಳ್ತಾನೆ ನೋಡಿ. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ, ಅಷ್ಟು ಬೇಗ ಎದ್ದೇಳುವಂಥವ್ರು. ಬೇಗ ಎದ್ದರೆ ಸೂರ್ಯವಂಶ, ಮಾ ತಡವಾಗಿ ಎದ್ದರೆ ಚಂದ್ರವಂಶ ಅಷ್ಟೇ ನಾವು ಇನ್ನೇನು. ಆದರೂ ಬೆಳಿಗ್ಗೆ ಬೇಗ ಏಳ್ತಕ್ಕಂತಹ ವಿದ್ಯಾರ್ಥಿ ಸಾಧನೆಯನ್ನು ಮಾಡಬಲ್ಲ.
ಅದಂತೂ ಸತ್ಯ. ಆದ್ದರಿಂದ ನೀವು ಆದ್ದರಿಂದ ನಿಮ್ಮ ನೀವು ವಿದ್ಯಾರ್ಥಿ ದೆಸೆ ಒಳಗಡೆ ನೀವು ಎಷ್ಟು ದುಡಿತೀರೋ ಅದು ನಿಮ್ಮ ಮುಂದಿನ ಸಾಧನೆಗೆ ಹಾದಿ ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ್ತಾ ನಡೆದಿಹುರು ಇವರ ಪಯಣ. ಅಂದರೆ ಸಾಮಾನ್ಯ ಬದುಕಿನಲ್ಲಿ ಇವರು ದುಡಿಯುವಲ್ಲಿ ಎಲ್ಲ ಒಗ್ಗಟ್ಟಾಗಿ ದುಡಿತಾ ಮುಂದೆ ಸಾಕ್ತಕ್ಕಂತಹ ಜನ ಇವರು ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಅಂತಕ್ಕಂಥದ್ದನ್ನು ಕಾಯಕ ತತ್ವವನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂದರ್ಭ. ಆಮೇಲೆ ಇದರಿಂದ ಏನಾಯಿತು ಅಂತಂದರೆ ಆ ಬೆಳದಿಂಗಳು ಅಂದರೆ ದುಡಿತಾರೆ, ಅಂದರೆ ತಾನು ದುಡಿತಕ್ಕಂಥದ್ದು ತನಗೊಬ್ಬನಿಗೆ ಅಂತ ಅಲ್ಲ, ಒಂದು ಕುಟುಂಬಕ್ಕೆ, ಒಂದು ಸಮಾಜಕ್ಕೆ, ಒಂದು ಲೋಕಕ್ಕೇನೆ ಅದರ ಕಲ್ಯಾಣಾರ್ಥಕವಾಗಿ ದುಡಿತಾರೆ. ಆದ್ದರಿಂದ ಭೂಮಿಲಿ ದುಡಿತಕ್ಕಂತಹ ರೈತನು ಒಬ್ಬ ತಾನೇ ಭೋಗಿಸಲ್ಲ, ಈ ಲೋಕಕ್ಕೆ ಕೊಡ್ತಾನೆ. ಆದ್ದರಿಂದ ಕಲ್ಯಾಣ ಸೇವೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ನೋಡಿ, ಇಷ್ಟೆಲ್ಲ ನೋವಿಗೆ, ತೊಂದರೆಗೆ, ಕಷ್ಟಕ್ಕೆ ಒಳಗಾದಂತಹ ಜನರ ಈ ಸುಧಾರಣೆಗಾಗಿ ಅನೇಕರು ಬಂದರು. ಬುದ್ಧ, ಬಸವ, ಗಾಂಧಿ ಎಲ್ಲರೂ ಕೂಡ ಬಂದರು. ಎಲ್ಲ ಇಂಥವ್ರೆಲ್ಲರೂ ಬಂದು ಇಂಥ ಸಾಮಾನ್ಯ ಜನರು ಬೆಳಕು ಕಾಣಬೇಕು, ಬದುಕು ಬದುಕು ಬೆಳಕಾಗಬೇಕು, ಇವರ ಬದುಕು ಬೆಳಕಾಗಬೇಕು. ಕಾಯಕ ತತ್ವ ತಂದರು, ಸಮಸಮಾಜವನ್ನು ತಂದರು, ಶಾಂತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅವು ಎಲ್ಲವನ್ನೂ ಕೂಡ ಈ ಲೋಕದಲ್ಲಿ ಬಿತ್ತಿದ್ರು ಬಿತ್ತಿದ್ರು ಅದು ಆ ಬಿತ್ತಿರ್ತಕ್ಕಂಥದ್ದನ್ನು ನಾವು ಬೆಳೆ ಮಾಡ್ಕೊಂಡಿಲ್ಲ ನಾವು ಅಷ್ಟೇ. ಬಿತ್ತಿದ್ರು ಅವರು ಎಲ್ಲ ಇಂತಹ ಮಹನೀಯರು ಈ ಲೋಕದ ಒಳಗಡೆ ಒಳ್ಳೆಯ ತತ್ವಗಳನ್ನು, ಸಂದೇಶಗಳನ್ನು ಈ ಲೋಕದೊಳಗಡೆ ಬಿತ್ತಿದ್ರು. ಆ ಬಿತ್ತಿದಂತಹ ನಾವು ಫಸಲನ್ನು ನಾವು ಪಡೆಯ ಪಡೆಯಲಿಲ್ಲ. ಆದರೆ ಬರೀ ನಾವು ಲೋಕವನ್ನು ನೋಡಿಕೊಂಡು ಕಾಲ ಕಾಲ ಮಾಡಿಬಿಟ್ಟಿವಿ ಅಂತಕ್ಕಂಥದ್ದನ್ನು ನೋಡ್ತಾರೆ. ಇಂತಹ ಎಲ್ಲರೂ ಕೂಡ ಇದೆಲ್ಲ ಸಮಾಜ ಸುಧಾರಕರು ಮಾಡಿರ್ತಕ್ಕಂತಹ ಸಾಮಾಜಿಕವಾದಂಥ ಸುಧಾರಣೆ ಏನಾಯಿತು ಅಂತಂದರೆ ಹೊಸ ರೂಪವನ್ನು ಪಡಿತಾ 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 ಬಂತು. ಜಾತಿಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ಇವರು ಎಲ್ಲ ಏನು ಅಂಬೇಡ್ಕರಿಂದ, ಬಸವ ಇಂದ, ಗಾಂಧಿಯಿಂದ ಎಷ್ಟು ಹೋರಾಟ ಮಾಡಿದ್ರು, ಅದು ಏನಾಗಿದ್ದು ಅಂತಂದರೆ ಬಂಡೆಯ ಒಳಗಡೆ ಬೇರು ಬಿಟ್ಟು ನಿಂತ ಹಾಗೆ ಸಮಾಜ ಒಳಗಡೆ ಬೇರು ಬಿಟ್ಟು ನಿಂತಿದೆ ಸಮಾಜನ ಅಂತ ಹೇಳಿದ್ರು. ಆಮೇಲೆ ಇವರೆಲ್ಲರೂ ಏನು ಮಾಡಿದ್ರು ಅಂದರೆ ಆ ಬಂಡೆಯನ್ನು ಒಡೆಯೋದಕ್ಕೆ ಪ್ರಯತ್ನ ಪಟ್ಟರು. ಇಷ್ಟೆಲ್ಲ ಮಾಡಿದ್ರೂ ಕೂಡ ಏನಾಯಿತು ಅಂತಂದರೆ ಆದರೂ ಕೂಡ ಒಳ ಸುಳಿ ಎಲ್ಲೋ ಹೋಗ್ತಾ ಇರುವಂಥದ್ದನ್ನು ಕಿತ್ತಾಕಬೇಕು ಅಂತಕ್ಕಂಥದ್ದನ್ನು ಜನರಿಗೆ ಹೇಳ್ತಾರೆ. ನಾವು ಅದನ್ನು ಪ್ರಯತ್ನ ಪಟ್ಟಿಲ್ಲ ಅಂತಕ್ಕಂಥದ್ದು ಕೊರಗು ಈ ಮಹನೀಯರಲ್ಲಿ ಇದೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಇವರ ನೋವಿಗೆ ಆದಿ ಅಂತ್ಯವಿಲ್ಲ. ಈ ಜನರು ನೊಂದ ನೋವ ನೋಯದವರೆತ್ತ ಬಲ್ಲರು ಅಂತ ಅಕ್ಕ ಮಹಾದೇವಿಯವರು ಹೇಳ್ತಾರೆ ಒಂದು ಮಾತು. ನೊಂದ ನೋವನ್ನು ಅವರು ಮಾತ್ರ, ಅವ್ರ ಬಾಯಿಂದ ಬಂದರೆ ಮಾತ್ರ ಅದು ಸತ್ಯ.
ಬರೀ ಮಾತಾಡೋದು ದೊಡ್ಡದಲ್ಲ, ನೊಂದ ನೋವನ್ನು ನೋಯ್ದವರು ಗೊತ್ತಿಲ್ಲ. ಆದ್ದರಿಂದ ಈ ಜನರ ನೋವು ಅಂತ್ಯ ಮತ್ತು ಆದಿ ಇದೆಯಲ್ಲ, ಅವರೇ ಹೇಳಬೇಕು. ಅಂತಹ ಈ ನೋವಿನ ಒಳಗಾದವರೇ ನೋ ನೋಡಬೇಕು. ಜೊತೆಗೆ ನೋಡಿ, ನೋವಿನೆದೆ ಮಡುವಲ್ಲಿ ಮುತ್ತು ರತ್ನವ ಬೆಳೆಯುವಂಥವರು. ಯಾಕಂತಂದರೆ ಸಾಮಾನ್ಯವಾದ ನೋವು ತುಂಬಿರ್ತಕ್ಕಂತಹ ಈ ಸಾಮಾನ್ಯವಾಗಿರ್ತಕ್ಕಂತಹ ಕೆಳವರ್ಗದ ಈ ಜನರ ಬದುಕು ಏನಿದೆ ಅಂತಂದರೆ, ನೋವು ತುಂಬಿದ್ರೂ ಕೂಡ ನನಗಿಷ್ಟು ಕಷ್ಟ ಇದೆಯಲ್ಲ ಅಂತಕ್ಕಂಥದ್ದನ್ನು ಬೇರೆಯವರು ಸುಖ ದುಃಖದಲ್ಲಿರಬೇಕು ಅಂತಕ್ಕಂಥದ್ದು ಯಾವಾಗಲೂ ಭಾವಿಸೋದೇ ಇಲ್ಲ. ನನ್ನ ಕಷ್ಟ ಎಷ್ಟೇ ಇರಲಿ, ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆ ರಸಿಕ ಅಂತ ಬೇಂದ್ರೆ ಹೇಳ್ತಾರೆ ನೋಡಿ. ಆ ರೀತಿಯಲ್ಲಿ ಈ ಸಾಮಾನ್ಯವಾಗಿರ್ತಕ್ಕಂಥ ಜನ ಏನಪ್ಪಾ ಅಂತಂದ್ರೆ, ತನಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಬೇರೆಯವರು ಸುಖವಾಗಿರಲಿ ಅಂತಕ್ಕಂಥ ತನ್ನ ಎಷ್ಟೇ ನೋವಿನ ಮಡುವಿನಲ್ಲೂ ಕೂಡ ಮುತ್ತುರತ್ನವನ್ನ ಬೆಳೆಸ್ತಾನೆ ಇವನು. ಜನರಿಗಾಗಿ ಎಲ್ಲರ ಮುತ್ತುರತ್ನವನ್ನ ಬೆಳೆಸ್ತಾನೆ. ಭೂಮಿಯ ಸಹನೆಯಂತಹ ಮನಸ್ಸು ಇವನದು ಅಂತ. ಸಾಮಾನ್ಯ ಜನರ ಮನಸ್ಸು ಹೇಗಿದೆ ಅಂತಂದ್ರೆ ಭೂಮಿಯಷ್ಟು ಸಹನೆ. ಭೂಮಿಯನ್ನು ಅಗೀರಿ ಉಗೀರಿ ಏನೇ ಮಾಡಿ ಅದು ಏನೂ ಕೂಡ ನಮ್ಮನ್ನು ಅದು ಬೈಯೋದೇ ಇಲ್ಲ. ಹಾಗೆ ಅಂತಹ ಮನಸ್ಸಿನ ಜನಸ ಶಕ್ತಿ ಈ ಈ ಲೋಕದೊಳಗಡೆ ಅಂತ. ಆಮೇಲೆ ನಾಡು ನುಡಿ ಕಾಲಗಳ ಮೀರಿ ಇವರು ದುಡಿತಾ ಇರ್ತಕ್ಕಂಥ ಜನ. ಇಂತಹ ಜನರ ಬದುಕಿನಲ್ಲಿದ್ದಂತಹ ಮೌಲ್ಯಗಳು ಎಂತಹ ಶ್ರೇಷ್ಠವಾದಂತಹ ಮೌಲ್ಯಗಳು, ಅದೇ ಜಾಜಿಮಲ್ಲಿಗೆ. ಮನಸ್ಸು ಕನಸು ಜಾಜಿಮಲ್ಲಿಗೆ. ಅಂದರೆ ಒಟ್ಟಾರೆ ಕೊನೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಬದುಕು, ಭವನೆ ಮತ್ತು ಮನಸ್ಸು ಮತ್ತು ಕನಸು, ಇಷ್ಟು ಸಾಮಾನ್ಯ ಜನರು ಮನಸ್ಸು ಶುದ್ಧವಾಗಿರುತ್ತೆ ಅಂತಕ್ಕಂಥದ್ದನ್ನು ಸತ್ಯಾನಂದ ಪಾತ್ರೋಟ್ರವರು ಜಾಜಿಮಲ್ಲಿಗೆ ಅಂತಕ್ಕಂತಹ ಕವಿತೆಯ ಮೂಲ ಮೂಲಕ ಈ ಲೋಕಕ್ಕೆ ತಿಳಿಯಪಡಿಸಿದ್ದಾರೆ. ಇಷ್ಟು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ನನ್ನ ಈ ತರಗತಿಯನ್ನು ಇಲ್ಲಿಗೆ ಸಂಪನ್ನಗೊಳಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ನಮಸ್ಕಾರ.